ಹಲೋ ಎಲ್ರಿಗೂ, welcome back to Chaya Vasanth YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನಂತೂ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಫೈನಲಿ ಇವತ್ತು ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದು ವಾರ ಆಯಿತು ಯಾವುದೇ ವೀಡಿಯೋನೂ ಕೂಡ ಹಾಕೋಕ್ಕಾಗಿರಲಿಲ್ಲ. ಶುಕ್ರವಾರ ಮತ್ತು ಶನಿವಾರ ಎರಡೂ ದಿನದ್ದು ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ಶುಕ್ರವಾರದ ವೀಡಿಯೋ. ಶುಕ್ರವಾರ ಅಂದರೆ ಜಾಸ್ತಿ ಕೆಲಸ ಇರುತ್ತಲ್ವ, ಶನಿವಾರದ ವಾರದ್ದಕ್ಕೆ ಇವತ್ತೇ ಕೆಲಸಗಳನ್ನ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಫೈನಲಿ ನಾನಿವಾಗ ನೀರು ಹಿಡಿಯೋಕೆ ಅಂತ ಹೇಳ್ಬಿಟ್ಟು ಬಕೆಟು ಬಿಂದಿಗೆಗಳೆಲ್ಲವನ್ನು ಬೆಳಗ್ತಾ ಇದ್ದೀನಿ. ನೀರು ಬೇರೆ ಬಿಡ್ತಾ ಇಲ್ಲ, ಚರಂಡಿ ಕೆಲಸ ಮಾಡ್ತಾ ಇರೋದ್ರಿಂದ ನೀರೇನು ಬಿಡ್ತಾಯಿಲ್ಲ. ಒಂದು ತಿಂಗಳಾಯಿತು ನೀರಿಲ್ಲದೆ. ಹಿಂದ್ಗಡೆ ನಮ್ಮ ಮಾವವ್ರ ಮನೆಯವರು ಬೋರ್ನ ಆನ್ ಮಾಡ್ತಾರೆ, ಅಲ್ಲಿ ನೀರನ್ನ ಇಟ್ಕೊತೀವಿ. ಈಗ ಅವರು ಬೋರ್ ಆನ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಮೊದಲೇ ಎಲ್ಲದನ್ನು ಬೆಳಗ್ತಾ ಇದ್ದೆ. ನೀರೆಲ್ಲ ಹಿಡಿದು ಬಂದು ಮತ್ತೆ ತಿಂಡಿ ಮಾಡೋಣ ಅಂತ ಹೇಳಿ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ನೀರಿರಲಿಲ್ಲ, ಹಾಗಾಗಿ ಇವತ್ತು ವಾರನ ಬೆಳಗ್ಗೆನೇ ಮಾಡೋಕ್ಕಾಗಲಿಲ್ಲ. ನೀರು ಹಿಡಿದು ತಿಂಡಿ ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ವಾರ ಮಾಡಿದ್ರಾಗುತ್ತೆ ಅಂತ ಹೇಳಿ ಸುಮ್ಮನಾದೆ. ನೀರಿದ್ದರೆ ಎಲ್ಲ ಕೆಲಸಗಳು ಆಗುತ್ತೆ, ನೀರಿಲ್ಲಾಂದರೆ ಎಲ್ಲ ಕೆಲಸಗಳು ಹಾಗೆ ಪೆಂಡಿಂಗ್ ಇರುತ್ತೆ. ಹಾಗಾಗಿ ಇವತ್ತು ವಾರ ಸ್ವಲ್ಪ ಲೇಟೇ ಆಯಿತು. ಇವತ್ತು ತಿಂಡಿಗೆ ಮೆಂತ್ಯ ಅನ್ನ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಟ್ಕೊಂಡೆ. ಮೆಂತ್ಯ ಅನ್ನ ರೆಸಿಪಿನ ನಾನು ಯಾವ ವಿಡಿಯೋದಲ್ಲೂ ಶೇರ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಇವತ್ತು ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಶೂಟ್ ಮಾಡಿಕೊಂಡೆ. ಮೆಂತ್ಯ ಅನ್ನ ಮಾಡೋಕ್ಕೆ ಯಾವುದನ್ನು ಕೂಡ ರುಬ್ಬೋ ಅಂಥ ಅವಶ್ಯಕತೆ ಇಲ್ಲ, ಎಲ್ಲದನ್ನು ಒಗ್ಗರಣೆಲೆ ಹಾಕಿನೇ ಮಾಡ್ಬೋದು. ಮೊದಲು ನಾನು ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಮೆಂತ್ಯ ಕಾಳನ್ನ ಹಾಕಿದೆ. 2 ಅಥವಾ 3 ಟೀ ಸ್ಪೂನಷ್ಟು ಮೆಂತ್ಯ ಕಾಳನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ಆದಷ್ಟು ಕಹಿ ಏನೂ ಆಗಲ್ಲ, ಯಾಕೆಂದರೆ ಫ್ರೈ ಆಗಿರುತ್ತಲ್ವ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು 2 to 3 table ಸ್ಪೂನ್ನಷ್ಟು ಹಾಕಿದ್ದೀನಿ. ಅದಾದಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಒಗ್ಗರಣೆಗೆ ಹಾಕಿ, ಮತ್ತು ಇದಕ್ಕೆ ಜಾಸ್ತಿ ಟೊಮೊಟೊ ಮತ್ತು ಕಾಯಿ ತುರಿನ ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಕಾಯಿ ತುರಿನ ಹಾಕಿಲ್ಲ, ಟೈಮ್ ಆಗೋಗಿತ್ತು, ಕಾಯಿ ಅದೆಲ್ಲ ಸುಲ್ಕೊಂಡು ಟೈಮ್ ಆಗೋಗುತ್ತೆ ಅಂತ ಹೇಳಿ ಹಾಕಿಲ್ಲ, ಹಾಗೆ ಮಾಡಿದ್ದೀನಿ. ಟೊಮೊಟೊ ಮತ್ತು ಕಾಯಿನ ಜಾಸ್ತಿ ಹಾಕಿದಷ್ಟು ಮೆಂತ್ಯ ಅನ್ನ ತುಂಬ ಚೆನ್ನಾಗಿ ಬರುತ್ತೆ. ಬೇರೆ ಯಾವುದೇ ರೀತಿಯ ಮಸಾಲಗಳನ್ನ ಆ್ಯಡ್ ಮಾಡೋ ಹಾಗಿಲ್ಲ, ಸ್ವಲ್ಪ ಚಕ್ಕೆ ಪೌಡ್ರನ್ನ ಹಾಕಬೇಕು ಅಷ್ಟೇ. ಫೈನಲಿ ನೋಡಿ ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿತ್ತು ಮೆಂತ್ಯ ಅನ್ನ ಅಂತೂ. ನಮ್ಮ ಮನೆಯವ್ರಿಗೆ ಅಂತೇಳಿ ನಾನಿವಾಗ ತಿಂಡಿನ ಹಾಕ್ಕೊಡ್ತಾಯಿದ್ದೀನಿ. ಅದಾದಮೇಲೆ ಹನ್ವಿಕಾಗೂ ತಿಂಡಿನ ಹಾಕ್ಕೊಟ್ಟು ಅವಳನ್ನು ರೆಡಿ ಮಾಡಿ ತಿಂಡಿ ತಿನ್ನಿಸಿ ಎಲ್ಲದು ಕೂಡ ಆಗೋಯಿತು. ಅದಾದಮೇಲೆ ನೀರೆಲ್ಲ ಹಿಡಿದಿದ್ನಲ್ವ, ತಿಂಡಿ ಎಲ್ಲ ಅವ್ರಿಗೆ ಕೊಟ್ಟು ಅವಳನ್ನು ಪ್ರಿಪೇರ್ ಮಾಡಿ ಅದಾದಮೇಲೆ ಪಾತ್ರೆಗಳನ್ನ ಬೆಳಗಿದೆ.
ಅದೆಲ್ಲ ಕೆಲಸಗಳು ಮುಗಿಸಿ ನಾನು ಕೂಡ ತಿಂಡಿನ ತಿಂದಾಯಿತು. ಆಮೇಲೆ ನಾನು ವಾರ ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಮೊದಲೇ ಟೈಮ್ ಆಗೋಗಿತ್ತು 10 ಗಂಟೆ. ಅದ್ರ ಮಧ್ಯದಲ್ಲಿ ನಾನು ಬೇಗ ಬೇಗ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತಿಂಡಿ ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ವಾರ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನೆಲಗಳೆಲ್ಲ ಒರೆಸಿ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಮನೆಯೆಲ್ಲ ಫುಲ್ ರೆಡಿ ಮಾಡಿ ಆಯಿತು. ಮತ್ತು ಬಕೆಟ್ಗಳೆಲ್ಲ ಇವಾಗ ಒಳಗಡೆನೇ ಇಟ್ಕೊಂಡಿದ್ದೀನಿ. ಮನೆ ಮುಂದ್ಗಡೆ ಎಲ್ಲ ಕೆಲಸ ಮಾಡ್ತಾ ಇರೋದ್ರಿಂದ ಅಲ್ಲಿ ಜಾಗ ಇಲ್ಲದೆ ಇರೋದ್ರಿಂದ ಬಕೆಟ್ಗಳೆಲ್ಲ ಒಳಗಡೆನೇ ಇಟ್ಕೊಂಡಿದ್ದೀನಿ. ನೆಲಗಳೆಲ್ಲ ಒರೆಸಿ ಕ್ಲೀನ್ ಮಾಡಿ ಅದಾದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ವಾರಕ್ಕೆ ರೆಡಿ ಮಾಡಿಕೊಂಡೆ. ವಾರ ಎಲ್ಲ ಮುಗಿಸ್ಕೊಂಡು ಬಾಣಾವರಕ್ಕೆ ಹೋಗೋದಿತ್ತು, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಬಾಣಾವರಕ್ಕೆ ಅಂತ ಹೊರಟೆ. ಬಾಣಾವರಕ್ಕೆ ಹೋಗಿ ಬಂದಾಯಿತು. ಅಷ್ಟರಲ್ಲಿ ಅನ್ವಿಕಾ ಕೂಡ ಬಂದಳು. 2 ಗಂಟೆ ಅಷ್ಟರಲ್ಲಿ ಮನೆ ಹತ್ರ ಬಂದೆ ನಾನು. ಅದಾದಮೇಲೆ ನೋಡಿ ಅನ್ವಿಕಾ ಬರ್ತಾಯಿದ್ದಾಳೆ. ಅನ್ವಿಕಾ ಬರೋದು 4 ಗಂಟೆಗೆ, ಅವ್ರಿಗೆ ಸ್ಕೂಲ್ ಬಿಡೋದು 4:30, 4:45 ಆಗುತ್ತೆ ಸ್ಕೂಲ್ ವ್ಯಾನು ನಮ್ಮ ಮನೆ ಹತ್ರ ಬರೋ ಅಷ್ಟರಲ್ಲಿ. ಅನ್ವಿಕಾ ಬಂದ ತಕ್ಷಣ ನಾನು ಏನು ತಂದಿದ್ದೀನಿ ಏನು ತಂದಿಲ್ಲ ಅಂತ ಹೇಳಿ ನೋಡ್ತಾ ಇದ್ಲು ಬಾಣಾವಾರದಿಂದ. ಅನ್ವಿಕಾಗಿ ನಾನು ವಾಟ್ರ್ ಬಾಟ್ಲು ತೊಗೊಂಡು ಬಂದಿದ್ದೆ. ಮನೆಯಲ್ಲೇ ಇತ್ತು ಎರಡು, ಆದರೆ ಅದು ಹಳೇದು ಅಂತ ಹೇಳಿ ಅವಳು ನನಗೆ ಹೊಸದು ಬೇಕು ಅಂತ ಹೇಳಿ ಕೇಳ್ತಾಯಿದ್ಲು. ಹಾಗಾಗಿ ಅವಳಿಗೊಂದು ವಾಟ್ರ್ ಬಾಟ್ಲು ತಗೊಂಡು ಒಂದೆರಡು ಪ್ಯಾಂಟ್ಗಳನ್ನ ತಗೊಂಡು ಬಾಣಾವಾರದಿಂದ ಬಂದೆ. ಅದನ್ನೆಲ್ಲ ನೋಡ್ತಾ ಇದ್ಲು ಅನ್ವಿಕಾ. ಇದಿಷ್ಟು ಶುಕ್ರವಾರದ ವೀಡಿಯೋ. ನೆಕ್ಸ್ಟು ಶನಿವಾರದ ವೀಡಿಯೋನೂ ಕೂಡ ಇದರಲ್ಲೇ ಅಪ್ಲೋಡ್ ಮಾಡಿದ್ದೀನಿ ನಾನು. ಶುಕ್ರವಾರ ನಾವು ಎಷ್ಟೇ ಕೆಲಸಗಳನ್ನ ಮಾಡಿದರೂ ಕೂಡ ಶನಿವಾರದ ವಾರಕ್ಕೆ ಅಂತೇಳಿ ಮತ್ತೆ ಶನಿವಾರ ಬೆಳಗ್ಗೆ ಎದ್ದರೆ ಶುಕ್ರವಾರ ಮಾಡಿರೋ ಎಲ್ಲ ಕೆಲಸಗಳನ್ನು ಮಾಡ್ತಾನೇ ಇರ್ತೀವಿ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ನಾನು ನೆಲಗಳೆಲ್ಲ ಒರೆಸಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಅದಾದಮೇಲೆ ನಾನು ವೀಡಿಯೋ ಶೂಟನ್ನ ಮಾಡಿಕೊಂಡೆ. ತಿಂಡಿಗೆ ಅಂತ ಹೇಳಿ ತರಕಾರಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಶನಿವಾರ ಬೆಳಿಗ್ಗೆದು ಇದು ವೀಡಿಯೋ. ನೋಡಿ, ತರಕಾರಿನ ಬೇಯಾಕಿದ್ದೀನಿ. ಆಲೂಗಡ್ಡೆ, ಬೀನ್ಸು ಮತ್ತು ಕ್ಯಾರೆಟ್ನ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಉಪ್ಪಿಟ್ಟಿಗೆ ಇವಾಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅನ್ವಿಕಾ ತರಕಾರಿ ಹಾಕಿದ್ರೆ ಯಾವುದನ್ನು ಕೂಡ ತಿನ್ನಲ್ಲ. ಪಲಾವಲ್ಲಾಗಲಿ ಉಪ್ಪಿಟ್ಟಲ್ಲಾಗಲಿ ಎಲ್ಲದರಲ್ಲೂ ಅವಳಿಗೆ ತರಕಾರಿನ ಎತ್ತಿಟ್ಬಿಟ್ಟು ಹಾಗೆ ಆಮೇಲೆ ತಿನ್ನಿಸ್ಬೇಕು, ಆ ರೀತಿ ಮಾಡ್ತಾಳೆ. ಹಾಗಾಗಿ ಅವರಪ್ಪ ಅವಳಿಗೆ ಇಡ್ಲಿನ ತಂದಿದ್ದರು ಬಾಣಾವಾರದಿಂದ.
ನಿನ್ನೆ ನಮ್ಮ ಮನೆಯವರು ಹಾಸನ್ಗೆ ಮಿಷಿನ್ ರೆಡಿ ಮಾಡಿಸ್ಕೊಬರೋಕ್ಕೆ ಅಂತ ಹೇಳಿ ಹೋಗಿದ್ರು. ಅಂದರೆ ಶುಕ್ರವಾರ ಸಂಜೆ ಅಗ್ರೇಲಿ ಬೈಕ್ನ ನಿಲ್ಲಿಸಿ ಅಗ್ರೆಯಿಂದ ಬಸ್ಸಿಗೆ ಹೋಗಿದ್ರಂತೆ. ಹಾಗಾಗಿ ಅಗ್ರೆಗೆ ಬಂದ್ರಲ್ವ ಸಂಜೆ, ನಿಹಾಲ್ನ ಮಾತಾಡ್ಸ್ಕೊ ಬರ್ತೀನಿ ಅಂತ ಹೇಳಿ ಊರಿಗೆ ಅಂತ ಹೊರಟರು ನಮ್ಮೂರಿಗೆ. ಸರಿ ಅಂತ ಹೇಳಿ ಹೋಗಿ ಬನ್ನಿ ಅಂತ ಅಂದೆ. ಹೋದ್ಮೇಲೆ ಅವರು ಇನ್ನೇನು ರಿಟರ್ನ್ ಹೋಗೋದು, ಬೆಳಗ್ಗೆ ಎದ್ದೇ ಹೋದ್ರಾಗುತ್ತೆ ಅಂತ ಹೇಳಿ ಮಗು ಜೊತೆ ಇರೋಣ ಅಂತ ಹೇಳಿ ಉಳ್ಕೊಂಡ್ರು. ಸರಿ ಅಂತೇಳಿ ನಾನು ಕೂಡ ಸರಿ ಬೆಳಗ್ಗೆನೇ ಎದ್ದು ಬನ್ನಿ ಅಂತ ಹೇಳಿದೆ. ಅವರು ಬೆಳಗ್ಗೆ ಬರುವಾಗ ನಮ್ಮಮ್ಮ ನಮಗೆ ಹಲಸಿನ ಹಣ್ಣು ಮತ್ತು ಹಾಲು ಮತ್ತು ಪೂಜೆಗೆ ಸ್ವಲ್ಪ ಹೂವು ಎಲ್ಲ ಕೊಟ್ಟು ಕಳಿಸಿದ್ರು. ಸ್ವಲ್ಪ ಹೂವು ಕೂಡ ಇದ್ದು, ಅಂದರೆ ಶುಕ್ರವಾರ ಅಲ್ಲೂ ವಾರ ಇರೋದ್ರಿಂದ ಹೂವು ಜಾಸ್ತಿ ಸಿಕ್ಕಿರಲಿಲ್ಲ, ಎಷ್ಟಿದೆಯೋ ಅಷ್ಟು ಹೂವನ್ನ ಕೊಟ್ಟು ಕಳಿಸಿದ್ರು. ಎಲ್ಲ ಬಂದು ನಮ್ಮ ಮನೆಯವರು ವಾರ ಎಲ್ಲ ಮುಗಿಸ್ಕೊಂಡ್ರು. ವಾರ ಎಲ್ಲ ಮುಗಿಸಿ ಆದಮೇಲೆ ಅವ್ರಿಗೆ ನಾನು ತಿಂಡಿ ಹಾಕಿಕೊಟ್ಟೆ. ಅವರು ತಿಂಡಿ ತಿಂದು ಅವರು ಕೆಲಸಕ್ಕೆ ಹೊರಟರು. ಅವ್ರ ಪೂಜೆ ಮುಗಿಸೋ ಅಷ್ಟರಲ್ಲಿ ನಾನು ತಿಂಡಿನ ಮಾಡಿದರೆ ಅವರು ತಿಂಡಿ ತಿಂದು ಕೆಲ್ಸಕ್ಕೆ ಹೋಗ್ತಾರೆ. ಅವ್ರ ಪೂಜೆ ಮುಗಿಸೋ ಅಷ್ಟರಲ್ಲಿ ನಾನು ತಿಂಡಿ ಮಾಡಿಲ್ಲ ಅಂದರೆ ಅವ್ರು ಯಾವತ್ತೂ ತಿಂಡಿಗೆ ಕಾಯಲ್ಲ, ತಿಂಡಿ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೊರಟ್ಬಿಡ್ತಾರೆ. ಹಾಗಾಗಿ ನಾನು ಪ್ರತಿ ಶನಿವಾರವೂ ಬೇಗನೆ ಎದ್ದು ಅವ್ರ ವಾರ ಮುಗಿಸೋ ಅಷ್ಟರಲ್ಲಿ ನಾನು ತಿಂಡಿನ ರೆಡಿ ಮಾಡಿರ್ತೀನಿ, ತಿಂಡಿ ತಿಂದ್ಕೊಂಡು ಹೋಗಲಿ ಅಂತ ಹೇಳಿ. ಫೈನಲಿ ನೋಡಿ, ಹಲಸಿನ ಹಣ್ಣು ಮತ್ತು ಮಾವಿನ ಹಣ್ಣು ಇತ್ತಲ್ವ, ಹಾಗಾಗಿ ಅದನ್ನು ಹಾಕ್ಕೊಂಡು ನಾನು ತಿಂಡಿನ ತಿಂದೆ. ಮತ್ತು ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು ಮೂಲಂಗಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಈಗಂತೂ ನಾನು ಮೂಲಂಗಿ ಸಾಂಬಾರನ್ನ ಮಾಡೋದಿದ್ರೆ ಖಾರ ಏನೂ ರುಬ್ಬಲ್ಲ, ಹಾಗೇ ಒಗ್ಗರಣೆಯಲ್ಲೇ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ನಾನು ಸಾಸಿವೆ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಮತ್ತು ಕರಿಬೇವು ಸ್ವಲ್ಪ ಹಾಕಿ ಒಗ್ಗರಣೆನ ಮಾಡಿ ಸ್ವಲ್ಪ ಜೀರಿಗೆನೂ ಕೂಡ ಹಾಕಿದ್ದೀನಿ. ಜೀರಿಗೆನ ಮೊದಲೇ ಹಾಕಿಬಿಟ್ರೆ ಸೀದೋಗ್ಬಿಡುತ್ತೆ ಅಂಥೇಳಿ ಸ್ವಲ್ಪ ಒಗ್ಗರಣೆ ಎಲ್ಲ ಆದಮೇಲೆ ಹಾಕಿದ್ದೀನಿ. ಅದೇ ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿರ್ತೀವಲ್ಲ ಮೂಲಂಗಿನ, ಅದನ್ನು ಚೆನ್ನಾಗಿ ತೊಳೆದು ಬಿಟ್ಟು ಹಾಕಿ 4 to 5 minutes ಒಗ್ಗರಣೆಯಲ್ಲೇ ಬೇಯಿಸ್ಕೋಬೇಕು. ಆವಾಗಲೇ ಬೆಂದೋಗ್ಬಿಡುತ್ತೆ ಮೂಲಂಗಿ. ಒಂದು 5 ಮಿನಿಟ್ಸು ಬೇಯಿಸಿ ಆದಮೇಲೆ ಅದಕ್ಕೇ ಖಾರ ಪುಡಿ, ಸಾಂಬಾರು ಪೌಡ್ರನ್ನ ಹಾಕಿಬಿಟ್ಟು ಒಂದು ಅರ್ಧ ಕಪ್ಪಷ್ಟು ನೀರನ್ನ ಹಾಕಿ ಒಗ್ಗರಣೆಯಲ್ಲೇ ಬೇಯಿಸ್ಕೋಬೇಕು. ತಳ ಸೀಬಾರ್ದು ಅಂತ ಹೇಳಿಬಿಟ್ಟು ಸ್ವಲ್ಪ ನೀರನ್ನ ಹಾಕಿ ಬೇಯಿಸ್ಕೊಂಡು ಅದಾದಮೇಲೆ ನಾವು ಬೇಳೆನ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಮೂಲಂಗಿಗೆ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ಮೂಲಂಗಿ ಸಾಂಬಾರನ್ನ ನಾವು ಎಷ್ಟು ಚೆನ್ನಾಗಿ ಕುದಿಸ್ತೀವೋ ಅಷ್ಟು ಟೇಸ್ಟಿಯಾಗಿ ಇರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಹುಣಸೆ ರಸನ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಅಲ್ಲಿಗೆ ಮೂಲಂಗಿ ಸಾಂಬಾರು ರೆಡಿಯಾಗುತ್ತೆ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಇದು ವಿಡಿಯೋ ಬಂದು ನಿನ್ನೆದು, ಆದರೆ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅನ್ವಿಕಾ ಡ್ರೈವ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ಕೂತ್ಕೊಂಡು ಡ್ರೈವ್ ಮಾಡ್ತಾಯಿದ್ಲು. ನಾನಂತೂ ತುಂಬಾ ಭಯಪಡ್ತಾಯಿದ್ದೆ, ಯಾವ ಕಡೆ ತಿರುಗಿಸ್ತಾಳೋ ಏನೋ ಅಂತ ಹೇಳಿ. ಆದರೆ ಅವರ ಅಪ್ಪ ಒಂದೊಂದು ಸಲ ಅವಳು ಬೇರೆ ಕಡೆ ತಿರುಗಿಸಿದಾಗ ಅವರು ಹ್ಯಾಂಡಲ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಂಡಿದ್ದೆ ಅಷ್ಟೇ. ಅವಳಿಗಂತೂ ಅವ್ರ ಅಪ್ಪನ ಜೊತೆ ಟ್ರ್ಯಾಕ್ಟರಲ್ಲಿ ಹೋಗೋದಾಗಲಿ ಬೈಕಲ್ಲಿ ಹೋಗೋದಾಗಲಿ ತುಂಬಾ ಇಷ್ಟ. ಅವ್ರ ಮನೆ ಹತ್ರ ಬಂದರೆ ಸಾಕು, ಅವರು ಟ್ರ್ಯಾಕ್ಟರಲ್ಲಿ ಕೂತಿದ್ರು ಓಡೋಗಿ ಅವಳು ಹತ್ಕೋಬೇಕು, ಈ ರೀತಿ ಮಾಡ್ತಿರ್ತಾಳೆ ಯಾವಾಗ್ಲೂ. ಅವ್ರ ಜೊತೆ ಹೋಗೋಕ್ಕೆ ತುಂಬ ಇಷ್ಟಪಡ್ತಾಳೆ. ಲಾಸ್ಟಲ್ಲಿ ಮನೆ ಹತ್ರ ಬಂದಮೇಲೆ ನೋಡಮ್ಮ ನನಗೆ ಬರಲ್ಲ ಅಂತಿದ್ದಲ್ಲ, ನಾನೇ ಡ್ರೈವ್ ಮಾಡಲಿಲ್ವಾ ಅಂತ ಎಲ್ಲ ಹೇಳ್ತಿದ್ಲು. ಅವರಪ್ಪ ಡ್ರೈವ್ ಮಾಡುವಾಗ ಅದನ್ನು ಟಚ್ ಮಾಡಿದ್ರೆ ಸಾಕು ಅವಳು ತೆಗಿ ಕೈನ ಅಂತ ಹೇಳ್ತಿದ್ಲು. ಅಷ್ಟರಲ್ಲಿ ಸಂಜೆ ಕೂಡ ಆಯಿತು. ಸಂಜೆ ಆದಮೇಲೆ ಅನ್ವಿಕಾಗೆ ಹೋಮ್ವರ್ಕ್ ಬರ್ಸೋದಾಗಲಿ ಓದಿಸೋದಾಗಲಿ ಇದ್ದೇ ಇರುತ್ತಲ್ವ ಡೈಲಿ, ಹಾಗಾಗಿ ಹೋಮ್ವರ್ಕ್ನ ಮಾಡಿಸ್ತಾ ಇದ್ದೆ. ಬುಕ್ಸ್ಗೆ ಬೈಂಡ್ಗಳು ಹಾಕೋದು ಬೇರೆ ಇತ್ತಲ್ವ, ಹಾಗಾಗಿ ಬೇಗ ಹೋಮ್ವರ್ಕ್ನ ಮುಗಿಸ್ಕೊಂಡ್ಲು. ಅದೆಲ್ಲ ಖುಷಿ ಅಲ್ವಾ ಅವಳಿಗೆ ಅದೆಲ್ಲ ಮಾಡೋದೆಲ್ಲ, ಹಾಗಾಗಿ ಬೇಗನೆ ಹೋಮ್ವರ್ಕ್ನ ಮಾಡಿಕೊಂಡ್ಲು ಇವತ್ತು.
ಯಾಕೆ ಬಿಡು, ಅವಾಗಲೇ ಬಿಟ್ಟಿದ್ದಿಲ್ಲ ಹಂಗೆ. ಹ್ಞೂ, ಬಿಡಬೇಕು ಅಂದರೆ ಕಾಣಲ್ಲ ಹಂಗಿಲ್ಲ ಅಂದರೆ ನನಗೆ.
ಈಗ ಕಂಪ್ಯೂಟರ್ ಬರಿ.
ಕಂಪ್ಯೂಟರ್ ಎಷ್ಟಲ್ಲಿ ಬರಿಬೇಕು ಅಮ್ಮ? ಒಂದು ಲೈನ್ ಅಮ್ಮ, ಒಂದು ಲೈನ್ ಲೀವ್.
20 ಟೈಮ್ಸು. ಹ್ಞೂ.
ಅಸಲಿ ತಡಿ. ಒಂದು ಲೈನ್ ಆಲ್ಸೋ
ಮಧ್ಯಾಹ್ನ ಸಾಂಬಾರನ್ನ ಮಾಡಿದ್ನಲ್ವ, ಹಾಗಾಗಿ ರೈಸ್ನ ಮಾತ್ರ ಮಾಡಿದೆ ನಾನು. ಮುದ್ದೆ ಮಾಡೋಕ್ಕೆ ಹಿಟ್ಟು ಇರಲಿಲ್ಲ, ಹಾಗಾಗಿ ಅನ್ನನ ಮಾತ್ರ ಮಾಡಿದ್ರಿಂದ ಅಡುಗೆ ಕೂಡ ಬೇಗನೆ ಆಗೋಯಿತು. ಅಡುಗೆ ಮಾಡಿಟ್ಟು ನಾನು ಬುಕ್ಸ್ಗೆಲ್ಲ ಬೈಂಡ್ಗಳನ್ನ ಹಾಕೋಣ ಅಂತ ಹೇಳಿ ಕೂತ್ಕೊಂಡ್ವಿ. ನನಗೆ ಹೆಲ್ಪ್ ಮಾಡಿದ್ಲು ಅನ್ವಿಕಾ ಕೂಡ. ಆದರೆ ಎಲ್ಲ ಬುಕ್ಕುಗಳಿಗೂ ಬೈಂಡ್ ಹಾಕೋಕ್ಕಾಗಲಿಲ್ಲ, ನೋಟ್ ಬುಕ್ಸಿಗೆ ಮಾತ್ರನೇ ಹಾಕಿದ್ವಿ. ಟೆಕ್ಸ್ಟ್ ಬುಕ್ಕಿಗೆ ನಾಳೆ ಹಾಕೋಣ ಬಿಡು, ಟೈಮ್ ಆಗೋಯಿತು ಅಂತ ಹೇಳಿದೆ. ಆದರೆ ಇಲ್ಲ, ಅವಳು ಹಾಕೋಣ ಹಾಕೋಣ ಅಂತಲೇ ಹೇಳ್ತಾಯಿದ್ಲು. ನನಗೆ ಆಗ್ತಾಯಿರಲಿಲ್ಲ, ಟೈಮ್ ಆಗೋಗಿತ್ತು, ಊಟ ಬೇರೆ ಮಾಡಿರಲಿಲ್ಲ. ಬಿಸಿ ಇರುವಾಗಲೇ ಊಟ ಮಾಡಿದ್ರೆ ನನಗೆ ಊಟ ಮಾಡಿದಾಗೆ, ಹಾಗಾಗಿ ನಾನು ಬೇಡ ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟನ್ನು ಹಾಕಿ ಅದಕ್ಕೇ ಲೇಬಲೆಲ್ಲ ಹಾಕಿಟ್ಟು ನಾಳೆ ಹಾಕೋಣ ಮಿಕ್ಕಿದ್ದನ್ನು ಅಂತ ಹೇಳಿ ನಾನು ಅವಳಿಗೆ ಸಮಾಧಾನ ಮಾಡಿದೆ. ಅವಳಂತೂ ನಿದ್ದೆ ಬಂದರೂ ಕೂಡ ಇಲ್ಲ, ಇವತ್ತೇ ಹಾಕಬೇಕು ಇವತ್ತೇ ಹಾಕಬೇಕು ಅಂತ ಹೇಳ್ತಾಯಿದ್ಲು.
ನನಗಂತೂ ಒಂದು ಲೇಬಲ್ನು ಕೂಡ ತೆಗಿಯೋಕೆ ಬರ್ತಾ ಇರಲಿಲ್ಲ. ಅನ್ವಿಕಾ ಅಷ್ಟು ಬೇಗ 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 ತೆಗೆದು ತೆಗೆದು ಕೊಡ್ತಾಯಿದ್ಲು. ನಾನು ಒಂದು ಬುಕ್ಕಿಗೆ ಹಾಕೋ ಅಷ್ಟರಲ್ಲಿ ನೆಕ್ಸ್ಟ್ ಇನ್ನೊಂದು ಓಪನ್ ಮಾಡಿ ಇಡ್ತಾಯಿದ್ಲು. ಅಷ್ಟು ಸ್ಪೀಡಾಗಿ ತೆಗಿತಾಯಿದ್ಲು. ನನಗಂತೂ ಒಂದು ತೆಗಿಯೋಕೆ ಆಗಲಿಲ್ಲ. ಅಷ್ಟು ಸ್ಪೀಡಾಗಿ ಕೆಲಸ ಮಾಡಿಕೊಟ್ಲು ಅನ್ವಿಕಾ. ಆದಷ್ಟು ಬೈಂಡನ್ನ ಹಾಕಿಬಿಟ್ಟು ಮಿಕ್ಕಿದ್ದನ್ನು ನಾಳೆ ಹಾಕೋಣ ಅಂತ ಹೇಳಿ ಎಲ್ಲದನ್ನು ಎತ್ತಿಟ್ವಿ. ನಮ್ಮ ಮನೆಯವ್ರು ಇನ್ನೂ ಬಂದಿರಲಿಲ್ಲ. ನಾವು ಬೈಂಡೆಲ್ಲ ಹಾಕಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಾನು ಅನ್ವಿಕಾ ಊಟ ಮಾಡಿದ್ವಿ. ಅದಾದಮೇಲೆ ನಮ್ಮ ಮನೆಯವ್ರು ಬಂದರು. ಅವ್ರಿಗೂ ಊಟಕ್ಕೆ ಹಾಕ್ಕೊಟ್ಟು ಅವರು ಊಟ ಮಾಡಿ ಮಲ್ಕೊಂಡ್ರು. ಅದಾದಮೇಲೆ ಹಾಲು ಇತ್ತಲ್ವ ಬೆಳಗ್ಗೆದ್ದು, ಹಾಲನ್ನ ಬಿಸಿ ಮಾಡಿ ಎತ್ತಿಟ್ಟೆ. ಅದಾದಮೇಲೆ ಪಾತ್ರೆ ಕೂಡ ಬೆಳಗೋಣ ಅಂಥೇಳಿ ಪಾತ್ರೆನೆಲ್ಲ ಹೊರಗಡೆ ಹಾಕ್ಕೊಂಡು ಪಾತ್ರೆಗಳನ್ನು ಕೂಡ ಬೆಳಗಿದೆ. ಬೆಳಗ್ಗೆಗೆ ಬೇಗ ಕೆಲಸಗಳಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೈಟೇ ಪಾತ್ರೆಗಳನ್ನ ಬೆಳಗಿಡೋದ್ರಿಂದ ಬೆಳಗ್ಗೆ ಸ್ವಲ್ಪ ಈಸಿ ಆಗುತ್ತೆ. ಹಾಗಾಗಿ ಪಾತ್ರೆಗಳನ್ನು ಕೂಡ ನಾನು ನೈಟೇ ಬೆಳಗಿಡ್ತೀನಿ. ತುಂಬ ಕಡಿಮೆ ನೈಟು ಪಾತ್ರೆ ಬೆಳಗದೆ ಹಾಗೆ ಮಲಗೋದು. ಆದರೆ ಪಾತ್ರೆ ಬೆಳಗಿಡಬೇಕು ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಪಾತ್ರೆನ ನೈಟ್ ಬೆಳಗ್ತೀನಿ. ನಾನು ಬೆಳಗೋ ತನಕ ಅನ್ವಿಕಾ ಅಲ್ಲಿ ಆಟ ಆಡ್ತಾಯಿದ್ಲು ಹೊರಗಡೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಅಲ್ಲಿ ಇಲ್ಲಿ ಓಡಾಡ್ತಿದ್ದಾಳೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದವರು ಒಂದು ಲೈಕ್ನ ಮಾಡಿ, ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ ಆಗೋ ತನಕ ವಿಡಿಯೋನ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.